ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನವರಾತ್ರಿಯಲ್ಲಿ ಬೊಂಬೆಗಳನ್ನು ಇಡುವುದು ನಮಗೆ ಗೊತ್ತು. ಕೃಷ್ಣ ಜನ್ಮಾಷ್ಟಮಿಯೂ ಕೂಡ ಬೊಂಬೆಯನ್ನು ಇಡ್ತಾರಾ ಅಂತ ಇದನ್ನು ನೋಡಿದಾಗ ನಿಮಗೆ ಅನ್ನಿಸ್ಬೋದು. ಇದು ಬೊಂಬೆ ಇಟ್ಟಿದ್ದಲ್ಲ, ಗೋಕುಲದ ನಿರ್ಮಾಣ. ಕೃಷ್ಣ ಜನ್ಮಾಷ್ಟಮಿಯ ದಿವಸ ಮನೆ ಮನೆಗಳಲ್ಲಿ ಗೋಕುಲವನ್ನು ನಿರ್ಮಾಣ ಮಾಡಬೇಕು. ಯಾರ ಮನೆಯಲ್ಲಿ ಹೀಗೆ ಗೋಕುಲವನ್ನು ನಿರ್ಮಾಣ ಮಾಡಿ ಅಲ್ಲಿ ಕೃಷ್ಣದೇವರನ್ನ, ಬಲರಾಮ ದೇವರನ್ನ, ವಸುದೇವ ದೇವಕಿಯರನ್ನ, ಸುಭದ್ರೆಯನ್ನ ಹಾಗೂ ಗೊಲ್ಲರನ್ನೆಲ್ಲ ಆವಾಹನೆ ಮಾಡಿ ಪೂಜೆ ಮಾಡ್ತಾರೋ ಅವರಿಗೆ ಉತ್ತಮ ಸಂತಾನ ಪ್ರಾಪ್ತವಾಗುತ್ತೆ, ಅವರಿಗೆ ಮಕ್ಕಳಾಗುತ್ತೆ ಹಾಗೂ ಪುತ್ರಪೌತ್ರಾದಿ ಅಭಿವೃದ್ಧಿ ಆಗುತ್ತೆ, ವಂಶದಲ್ಲಿ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ ಅಂತ ವಿಶೇಷವಾಗಿ ಇದರ ಮಹಿಮೆಯನ್ನು ಹೇಳಿದ್ದಾರೆ. ಆದ್ದರಿಂದ ಮನೆ ಮನೆಗಳಲ್ಲಿ ಗೋಕುಲದ ನಿರ್ಮಾಣದ ಒಂದು ಸಂಪ್ರದಾಯವೂ ಕೂಡ ನಮ್ಮಲ್ಲಿ ಬಲಿಷ್ಠವಾಗಿ ಬಂದಿದೆ. ಗೋಪಿಚಂದನ, ದ್ವಾರಕೆಯ ಮಣ್ಣನ್ನು ತಂದು ಗೋಪಿಚಂದನ, ಅದರಿಂದ ಗೋಕುಲವನ್ನು ನಿರ್ಮಾಣ ಮಾಡುವಂತಹ ಒಂದು ಸಂಪ್ರದಾಯ. ವಸುದೇವ ದೇವಕಿಯರ ಜೊತೆಯಲ್ಲಿ ಕೃಷ್ಣ ಬಲರಾಮ ದೇವರು ಹಾಗೂ ಸುಭದ್ರೆ ಮತ್ತು ಉಳಿದ ಗೊಲ್ಲರು ಇವರೆಲ್ಲರನ್ನೂ ಕೂಡ ಅಲ್ಲಿ ಆವಾಹನೆ ಮಾಡಿ ಆ ಷೋಡಶ ಉಪಚಾರಗಳಿಂದ ಪೂಜಿಸುವ ಒಂದು ಕ್ರಮ ಇದೆ. ಅದನ್ನು ನಾವು ಮಾಡೋದ್ರಿಂದ ನಮ್ಮ ಮನೆ ಯಾವಾಗಲೂ ಕೂಡ ನಂದಗೋಕುಲವಾಗಿರುತ್ತೆ. ಆ ಎಲ್ಲ ಮಕ್ಕಳು ಯಾವ ಮನೆಯಲ್ಲಿ ಸಂತೋಷದಿಂದ ಆಟವಾಡ್ತಾ ಕಾಲ ಕಳೀತಿರ್ತಾರೋ ಅಲ್ಲಿ ಯಾವ ದುಷ್ಟಶಕ್ತಿಗಳಿಗೂ ಕೂಡ ಅವಕಾಶ ಇರಲ್ಲ. ಅವರ ಮನೆ ಯಾವಾಗಲೂ ಕೂಡ ಮಂದಹಾಸದಿಂದ, ಸಂತೋಷ ಸಡಗರಗಳಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ವರ್ಷದಲ್ಲಿ ಒಮ್ಮೆ ಕೃಷ್ಣ ಜನ್ಮಾಷ್ಟಮಿ ಆಗಮಿಸಿದಾಗ ನಮ್ಮ ಮನೆಯನ್ನು ನಾವು ನಂದಗೋಕುಲವನ್ನಾಗಿ ಮಾಡಬೇಕು. ಹೇಗೆ ಒಂದು ವಿವಾಹ ಉಪನಯನ ಇದ್ದರೆ ಸುಮಾರು ಒಂದು ತಿಂಗಳಿಂದ ನಾವು ಅದಕ್ಕೋಸ್ಕರ ಪ್ರಿಪರೇಷನ್ ಮಾಡ್ತೀವೋ, ಹಾಗೆ ಕೃಷ್ಣ ಜನ್ಮಾಷ್ಟಮಿ ಆಗಮಿಸಬೇಕಾದ್ರೆ ಅನೇಕ ದಿವಸಗಳಿಂದ ಇದನ್ನು ಮೊದಲು ಮಾನಸಿಕವಾಗಿ ಹೇಗೆ ಮಾಡಬೇಕು ಅಂತ ರೂಪುರೇಷೆ ಮಾಡಿಕೊಂಡು ಅನಂತರ ಅದನ್ನು ನಾವು ಪ್ರಾಯೋಗಿಕವಾಗೂ ಕೂಡ ಮಾಡಬೇಕು. ಗೋಕುಲವನ್ನು ರಚನೆ ಮಾಡಬೇಕು, ಅಲ್ಲಿ ಕೃಷ್ಣದೇವರನ್ನು ಇಟ್ಟು ಅರ್ಘ್ಯವನ್ನು ನೀಡಬೇಕು. ಅದರ ಸಂತೋಷವೇ ಬೇರೆ, ಅದರ ಉಲ್ಲಾಸ ಉತ್ಸಾಹಗಳೇ ಬೇರೆ. ಹಾಗೆ ನಮ್ಮ ಮನೆಯಲ್ಲಿ ಮನಸ್ಸಿನಲ್ಲಿ ಉತ್ತಮವಾದ ಒಂದು ಸಾತ್ವಿಕ ವಾತಾವರಣವೂ ಕೂಡ ಇದರಿಂದ ಪ್ರಾಪ್ತವಾಗ್ತಾ ಹೋಗುತ್ತೆ. ಇಂತಹ ಒಳ್ಳೆಯ ಸಂಪ್ರದಾಯ ನಮ್ಮಲ್ಲಿ ಬರಬೇಕು. ನೀವು ಇಲ್ಲಿ ನೋಡ್ತಾ ಇರುವಂತೆ ಈ ಎಲ್ಲ ಗೋಕುಲದ ನಿರ್ಮಾಣ ಹಾಗೂ ದ್ವಾರಕೆಯ ನಿರ್ಮಾಣ, ಮಥುರಾ ಪಟ್ಟಣದ ನಿರ್ಮಾಣ ಮತ್ತು ಅನೇಕ ಕೃಷ್ಣದೇವರ ಮಹಿಮೆಯನ್ನು ವರ್ಣಿಸುವಂತಹ ವಿವಿಧವಾದ ದೃಶ್ಯಾವಳಿಗಳು ಇದೆಲ್ಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಬಹಳಷ್ಟು ಭಾಗ ಸ್ವತಃ ನಮ್ಮ ತಾಯಿಯವರು ಕೈಯಲ್ಲಿ ತಯಾರು ಮಾಡಿರುವಂಥದ್ದೇ ಆಗಿದೆ. ಅವರು ತುಂಬ ಉತ್ಸಾಹದಿಂದ ಕೃಷ್ಣಾಷ್ಟಮಿ, ತುಳಸಿ ವಿವಾಹ, ದಸರಾ ಎಲ್ಲ ಸಂದರ್ಭದಲ್ಲಿ ಹೀಗೆ ಅನೇಕ ದಿವಸಗಳಿಂದ ಇದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡು ವೈಭವದಲ್ಲಿ ಈ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಅದನ್ನು ನಮ್ಮ ಅಕ್ಕ ಅವರು ಅದನ್ನು ಎಲ್ಲ ಜೋಡಿಸಿ ಶ್ರಮಪಟ್ಟು ಹುಲ್ಲನ್ನೆಲ್ಲ ಮನೆಯಲ್ಲೇ ಬೆಳೆಸಿ ಹೀಗೆ ತುಂಬ ಚೆನ್ನಾಗಿ ಆ ಗೋಕುಲದ ವೈಭವಕ್ಕೆ ಕಾರಣರಾಗಿದ್ದಾರೆ. ಇಂತಹ ಗೋಕುಲದಲ್ಲಿ ಎಲ್ಲ ದೃಶ್ಯಾವಳಿಗಳನ್ನು ಇಟ್ಟಾಗ ನಮಗೆ ಆ ಒಂದು ಕ್ಷಣದಲ್ಲಿ ಕೃಷ್ಣದೇವರ ಸಂಪೂರ್ಣ ಚರಿತ್ರೆ ಮನಸ್ಸಿಗೆ ಬರುತ್ತೆ. ಆ ಕೃಷ್ಣದೇವರ ಒಂದೊಂದು ಲೀಲೆಗಳು, ಒಂದೊಂದು ಕಥೆಗಳು ಎಲ್ಲವನ್ನೂ ಕೂಡ ನೆನಪು ಮಾಡುವಂತಹ ಈ ದೃಶ್ಯಾವಳಿಗಳಿಂದ ಮನಸ್ಸು ಹಗುರ ಆಗುತ್ತೆ, ಕೃಷ್ಣನಲ್ಲಿ ಭಕ್ತಿ ಬರುತ್ತೆ. ಆಗ ನಾವು ಆ ಗೋಕುಲದಲ್ಲಿ ನಾವೇ ಇದ್ದೇವೆ ಅನ್ನುವಂತಹ ಭಾವವನ್ನು ಹೊಂದುತ್ತೀವಿ, ಆ ದ್ವಾರಕೆಯಲ್ಲಿ ಇದ್ದೀವಿ ಅನ್ನುವಂತಹ ಭಾವವನ್ನು ಹೊಂದುತ್ತೀವಿ. ಆಗ ಅರ್ಘ್ಯವನ್ನು ನಾವು ನೀಡಿದಾಗ ಅದು ಕೃಷ್ಣದೇವರಿಗೆ ಅದು ಪ್ರಾಪ್ತವಾಗುತ್ತೆ. ಹೀಗೆ ಗೋಕುಲದ ನಿರ್ಮಾಣ ನಮ್ಮ ಮನೆ ಮನೆಗಳಲ್ಲಿ ನಡೆಯಬೇಕು. ತನ್ಮೂಲಕವಾಗಿ ಕೃಷ್ಣ ಜನ್ಮಾಷ್ಟಮಿ ಮತ್ತಷ್ಟು ಅರ್ಥಪೂರ್ಣವಾಗಿ ನಮ್ಮಲ್ಲಿ ನಡೆಯಬೇಕು. ಹೀಗೆ ಗೋಕುಲವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಮುದ್ದಾದ ಕೃಷ್ಣ ಆಗಮಿಸ್ತಾನೆ. ಯಶೋದೆಯ ಆ ಕೃಷ್ಣನನ್ನು ವಿವಿಧ ರೀತಿಯಲ್ಲಿ ಆಟವಾಡಿಸ್ತಾಳೆ, ಅವನ ಶುಶ್ರೂಷೆಯನ್ನು ಮಾಡ್ತಾಳೆ. ಹೀಗೆ ಈ ಎಲ್ಲ ದೃಶ್ಯವನ್ನು ಕೂಡ ನೀವು ಇಲ್ಲಿ ನೋಡಿದಾಗ ಆ ಗೋಕುಲದ ನಿರ್ಮಾಣ ಎಷ್ಟು ಅರ್ಥಪೂರ್ಣ ಅಂತ ಪ್ರತಿಯೊಬ್ಬರಿಗೂ ಕೂಡ ಅನಿಸುತ್ತೆ. ಮುದ್ದಾದ ಕೃಷ್ಣ ಬೆಣ್ಣೆ ತಿನ್ನುವ ಆ ದೃಶ್ಯ ಹಾಗೂ ಆ ಗೋಪಿಕೆಯ ಆ ಒಂದು ದೃಶ್ಯ ತುಂಬ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತೆ. ಹೀಗೆ ಕೃಷ್ಣ ಜನ್ಮಾಷ್ಟಮಿ ಮನೆ ಮನೆಗಳಲ್ಲಿ ನಡೆಯಲಿ. ಕೃಷ್ಣದೇವರು ಯಾರ ಮನೆಗೆ ಆಗಮಿಸ್ತಾನೋ ಅವರೆಲ್ಲರ ಪಾಪಗಳನ್ನು ಕೂಡ ಅವನು ಅಪಹಾರ ಮಾಡಿಕೊಂಡು ಹೋಗ್ತಾನೆ, ಅವರ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾನೆ. ಕೃಷ್ಣ ಜನ್ಮಾಷ್ಟಮಿಯ ಪವಿತ್ರ ಪರ್ವಕಾಲದಲ್ಲಿ ರಾತ್ರಿಯ ತನಕ ಉಪವಾಸವಿದ್ದು ಗೋಕುಲದಲ್ಲಿ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ನೀಡಿ ಮರುದಿವಸ ಬೆಳಿಗ್ಗೆ ಪಾರಣೆಯನ್ನು ಮಾಡಬೇಕು. ಆಗ ಕೃಷ್ಣ ಜನ್ಮಾಷ್ಟಮಿ ಸಾರ್ಥಕವಾಗುತ್ತೆ. ವಸುದೇವನು ಸೆರೆಮನೆಯಿಂದ ಕೃಷ್ಣದೇವರನ್ನು ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಯಮುನಾ ನದಿಯನ್ನು ದಾಟ್ತಾ ವಸುದೇವ ಹೊರಟಿದ್ರೆ ಮೇಲೆ ಬುಟ್ಟಿಯಲ್ಲಿ ಕುಳಿತಿರುವಂತಹ ಕೃಷ್ಣ ಪರಮಾತ್ಮ ಅತ್ಯಂತ ಸಂತೋಷದಿಂದ ಆಟವಾಡ್ತಾ ಮಲಗಿದ್ದಾನೆ ಹಾಗೂ ಎಲ್ಲ ಭಕ್ತರನ್ನು ನೋಡಿ ಮಂದಹಾಸವನ್ನು ಬೀರ್ತಾ ಇದ್ದಾನೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಏನು ಹಸು, ಕರು ಮೊದಲಾದವೆಲ್ಲವೂ ಇವೆ. ಇದೆಲ್ಲವೂ ಕೂಡ ಕೇವಲ ಗೋಪಿಚಂದನದಿಂದ ಮಾಡಿರುವಂತಹ ಬೊಂಬೆಗಳು. ಹಾಗೂ ಮಲಗಿರುವ ಆ ದೃಶ್ಯ ಅದು ಕೃಷ್ಣ ಹಾಗೂ ಬಲರಾಮ ದೇವರು ಮಗುವಾಗಿ ಮಲಗಿರುವಂಥದ್ದು. ಅನೇಕ ಪಶು ಪಕ್ಷಿಗಳು ಗೋಕುಲದಲ್ಲಿರುವ ಪ್ರತಿಯೊಬ್ಬರ ಅನುಸಂಧಾನವೂ ಬರುವುದಕ್ಕೋಸ್ಕರ ವಿವಿಧ ರೀತಿಯ ಬೊಂಬೆಗಳನ್ನು ಇಲ್ಲಿ ಮಾಡಿ ಇಡಲಾಗಿದೆ. ಇದೇ ಗೋಕುಲಕ್ಕೆ ಸರಿಯಾಗಿ ಮಧ್ಯರಾತ್ರಿಯ ಅರ್ಘ್ಯದ ಸಂದರ್ಭದಲ್ಲಿ ಪೂಜೆಯನ್ನು ಸಲ್ಲಿಸಿ ಅರ್ಘ್ಯವನ್ನು ನೀಡಲಾಗುತ್ತೆ. ಈ ಗೋಕುಲದ ವೈಭವಕ್ಕೋಸ್ಕರವೇ ಉಳಿದೆಲ್ಲ ಬೊಂಬೆಗಳನ್ನು ಇಲ್ಲಿ ಜೋಡಿಸಲಾಗಿದೆ. ಇಲ್ಲಿ ಕಾಣ್ತಾ ಇರುವಂತಹ ಹುಲ್ಲು ಇದೆಲ್ಲವನ್ನು ಕೂಡ ಸ್ವತಃ ಮನೆಯಲ್ಲೇ ಬೆಳೆದು ಮಾಡಿರುವಂಥದ್ದು. ಹಾಗೂ ಇಲ್ಲಿ ಕಾಣ್ತಾ ಇರುವಂತಹ ಕೆಲವು ಬೊಂಬೆಗಳನ್ನು ಅಂಗಡಿಯಿಂದ ತಂದು ಜೋಡಿಸಿಟ್ಟಿದ್ರೂ ಕೂಡ ಇನ್ನು ಅನೇಕ ಬೊಂಬೆಗಳನ್ನು ಸ್ವತಃ ಕೈಯಲ್ಲೇ ರಚನೆ ಮಾಡಲಾಗಿದೆ. ಪಾರ್ಥಸಾರಥಿಯಾದ ಕೃಷ್ಣನ ರೂಪವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ನಂದಗೋಕುಲದಲ್ಲಿ ಕೃಷ್ಣನ ವೈಭವಕ್ಕೋಸ್ಕರ ಎಲ್ಲರೂ ಕೂಡ ಮಹಡಿಯಿಂದ ನೋಡ್ತಾ ಇರುವಂತಹ ದೃಶ್ಯ ಹಾಗೂ ಕೃಷ್ಣನ ಜನ್ಮಾಷ್ಟಮಿಯ ಶುಭ ಮುಹೂರ್ತದಲ್ಲಿ ಇಂತಹ ನಂದಗೋಕುಲದಲ್ಲಿ ಸ್ವತಃ ಕೃಷ್ಣನನ್ನು ಕೂಡಿಸಿದರೆ ಹೇಗಿರುತ್ತೆ ಅಂತ ನಮಗೆ ಒಂದು ಕುತೂಹಲ ಉಂಟಾಗುತ್ತೆ. ಆದ್ದರಿಂದ ನಾವೀಗ ಇಲ್ಲಿ ಆ ಗೋಪಿಯನ್ನು ಹಾಗೂ ಕೃಷ್ಣನನ್ನು ಸಾಕ್ಷಾತ್ತಾಗಿ ನೀವಿಲ್ಲಿ ಈಗ ನೋಡ್ಬೋದು. ನಂದಗೋಕುಲದಲ್ಲಿ ಕೃಷ್ಣ ನಡೆದಾಡುವಂತಹ ದೃಶ್ಯ ಹಾಗೂ ಮನೆ ಮನೆಗಳಿಗೆ ತೆರಳಿ ಬೆಣ್ಣೆಯನ್ನು ಮೆಲ್ಲುವಂತಹ ದೃಶ್ಯಗಳು, ಗೋಪಿಕೆಯು ಬೆಣ್ಣೆಯನ್ನು ಕಡಿಯುವಂತಹ ದೃಶ್ಯ, ಯಶೋದೆ ಬೆಣ್ಣೆಯನ್ನು ತಯಾರಿಸಿ ಕೃಷ್ಣನಿಗೆ ತಗೋ ಕೃಷ್ಣ ಬೆಣ್ಣೆಯನ್ನು ತಿನ್ನು ಎಂದು ಹೇಳಿದಾಗ ಕೃಷ್ಣ ಸಂತೋಷದಿಂದ ಆ ಬೆಣ್ಣೆಯನ್ನು ಸ್ವೀಕರಿಸಿ ಅವಳನ್ನು ಅನುಗ್ರಹ ಮಾಡುವಂತಹ ಉತ್ತಮವಾದ ಸನ್ನಿವೇಶವನ್ನು ಇಲ್ಲಿ ನಾವು ನೆನಪು ಮಾಡಿಕೊಳ್ಳಬಹುದು. ಇಲ್ಲಿ ಕಾಣಿಸ್ತಾ ಇರುವಂತಹ ಬಿದಿರಿನ ಒಂದು ಏನು ಅರಮನೆ ಇದೆ, ಅದೆಲ್ಲವನ್ನು ಕೂಡ ಕೈಯಲ್ಲೇ ಸಾಕ್ಷಾತ್ತಾಗಿ ತಯಾರು ಮಾಡಲಾಗಿದೆ. ಕೃಷ್ಣ ಪರಮಾತ್ಮನು ರುಕ್ಮಿಣಿಯ ಜೊತೆಯಲ್ಲಿ ಹಾಕಿಕೊಂಡಿರುವ ಈ ಮಾಲೆ ಹಾಗೂ ಇಲ್ಲಿ ಕಾಣಿಸ್ತಾ ಇರುವಂತಹ ಆಕಾಶದ ಬುಟ್ಟಿ, ಇದೆಲ್ಲವನ್ನೂ ಕೂಡ ಅತ್ಯಂತ ಉತ್ಸಾಹದಿಂದ ನಮ್ಮ ತಾಯಿಯವರು ನಿರ್ಮಾಣ ಮಾಡಿದ್ದಾರೆ. ಈ ಬೊಂಬೆಗಳನ್ನು ತೆಗೆದುಕೊಳ್ಳುವುದು ಒಂದು ಬುದ್ಧಿವಂತಿಕೆ ಬೇಕು, ಹಾಗೂ ಆ ಬೊಂಬೆನ ಅದೇ ರೀತಿಯಾಗಿ ಜೋಡಿಸಿಡುವಲ್ಲಕ್ಕೂ ಕೂಡ ಒಂದು ಬುದ್ಧಿವಂತಿಕೆ ಬೇಕು, ಹಾಗೂ ಅದಕ್ಕೆ ಆದ ಒಂದು ಸ್ವಂತ ಶ್ರಮವೂ ಕೂಡ ಇರಬೇಕು. ಅದೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಮನೆ ಮನೆಗಳಲ್ಲಿ ಗೋಪಿ ಚಂದನದಿಂದ ಗೋಕುಲವನ್ನು ತಯಾರು ಮಾಡಬೇಕು. ಕೃಷ್ಣದೇವರಿಗಾಗಿ ಅನೇಕ ತಿಂಡಿ ತಿನಿಸುಗಳನ್ನು ಸ್ವತಃ ತಾವೇ ಸಿದ್ಧಪಡಿಸಬೇಕು. ಚಂದ್ರೋದಯದ ಸಮಯದಲ್ಲಿ ಕೃಷ್ಣದೇವರಿಗೆ ಅರ್ಘ್ಯವನ್ನು ನೀಡಿ ಷೋಡಶೋಪಚಾರ ಪೂಜೆಗಳನ್ನು ಸಮರ್ಪಿಸಿ ಆ ಎಲ್ಲ ತಿಂಡಿ ತಿನಿಸುಗಳನ್ನು, ಆ ಗೋಕುಲವನ್ನು, ಎಲ್ಲ ಶ್ರಮವನ್ನು ಸಮರ್ಪಣೆ ಮಾಡಿ ಮರುದಿವಸ ಮುಖ್ಯಪ್ರಾಣದೇವರೇ ಮೊದಲಾದವರಿಗೆ ಅದೆಲ್ಲವನ್ನೂ ಕೂಡ ಪುನಃ ಸಮರ್ಪಿಸಿ ಅನಂತರ ಅದನ್ನು ನಾವು ಕೃಷ್ಣ ಪ್ರಸಾದತ್ವೇನ ಸ್ವೀಕಾರ ಮಾಡಬೇಕು. ಹೀಗೆ ಯಾರು ಮನೆ ಮನೆಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಗೋಕುಲದ ನಿರ್ಮಾಣದ ಜೊತೆಯಲ್ಲಿ ರಚನೆ ಮಾಡ್ತಾರೋ ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, ಕಷ್ಟ ಕಾರ್ಪಣ್ಯಗಳಿಗೆ ಮೂಲಭೂತವಾದ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಕೃಷ್ಣದೇವರು ಪರಿಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡ್ತಾರೆ, ಅವರ ಜೀವನ ಹಸನ್ಮುಖವಾಗುತ್ತೆ. ಹೀಗೆ ಕೃಷ್ಣ ಜನ್ಮಾಷ್ಟಮಿಯ ವ್ರತ ಸಾರ್ಥಕವಾಗಲಿ. ಕೃಷ್ಣದೇವರು ನಮ್ಮೆಲ್ಲರ ಪಾಪಗಳನ್ನು ಪರಿಹರಿಸಿ ಭಕ್ತಿ ಎಂಬ ನವನೀತವನ್ನು ಹೃದಯದಲ್ಲಿ ಇಟ್ಟು ಸ್ವತಃ ತಾನು ಕೃಷ್ಣನಾಗಿ ಆಗಮಿಸಿ ಅದನ್ನು ಸ್ವೀಕರಿಸಲಿ, ನಮ್ಮನ್ನು ಉದ್ಧರಿಸಲಿ. ಕೃಷ್ಣದೇವರ ಪರಿಪೂರ್ಣ ಚರ ಚರಿತ್ರೆಯು ನಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ನೆಲೆಸಲಿ. ಶ್ರೀಕೃಷ್ಣಾರ್ಪಣಮಸ್ತು.